Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಾನು, ನಮ್ಮಮ್ಮ, ನಮ್ಮಪ್ಪ, ನನ್ನ ಮಗಳು ಹೋಗ್ತಾ ಇದ್ದೀವಿ.
I
hi. ಇದನ್ನ ಯಾಕೆ ಹಾಕೊಂಡಿದ್ಯಾ? ತೆಗಿ ಅಜ್ಜಿದು. ಎಲ್ಲಿ ಹೋಗ್ತೀಯಾ? ಚಾಮಿ ಚಾಮಿಗೆ ಹೋಗೋದು, ಚಾಮಿಗೆ ಹೋಗೋದು.
Tommy Hey
ಹೋಗೋಣ?
Hey Bala
ಚಾಮಿಗೆ ಹೋಗೋಣ? ಯಾಕೆ? ಬಟ್ಟೆ ಬಿಚ್ಚು,
Bye
ಬಟ್ಟೆ ಎಲ್ಲ ಬಿಚ್ಚಾಕು.
Bye Bye Tommy
ಮತ್ತೆ ಚಾಮಿಗೆ ಬೇಡ ಅಂದೆ. ಯಾರು ಡ್ರೆಸ್ ಕೊಡ್ಸಿದ್ದು?
Appa
ನಿಮ್ಮಪ್ಪ ಕೊಡಿಸ್ತಾ? ನಾನೇನು ಕೊಡ್ಸಿಲ್ವಾ?
Appa
ಯಾರು ಕೊಡ್ಸಿದ್ದು?
Tata
ತಾತ ಕೊಡಿಸ್ತಾ? ನಾನು ಕೊಡ್ಸಿಲ್ವಾ?
Tata
ತಾತ ಕೊಡಿಸ್ತಾ? ಮಮ್ಮಿ ಈ ಥರ ರೆಡಿಯಾಗಿದ್ದಾರೆ.
ಯಾರಪ್ಪ ಬಟ್ಟೆ ಕೊಡ್ಸಿದ್ ನಿಂಗೆ?
Tati
ಶಾಂತಿ, ನಾನೇ ಹೋಗಿ ಕೊಡ್ತೆ ಹಬ್ಬಕ್ಕೆ. ಹ್ಞೂ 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 ಬಾಯ್.
ನಾನು ಬರಲ್ಲ ಹೋಗು, ನಾನು ಬರಲ್ಲ ಹೋಗು.
ಬೇಡ, ತಾತ
Tata
ತಾತನ ಜೊತೆ ಹೋಯ್ತೀಯಾ?
ಬರ್ತದೆ, ಅಜ್ಜಿ ಬರ್ತದೆ.
G Bala
ನೀ ಬೇಡ, ನೀ ಚೇತು ಹೇಳಿಲ್ಲ. ಚೇತು, Chethu ಬೇಡ, ಚೇತು
Bala
ಬೇಡ
ಬೇಡನು,
Huh?
ಬೇಡ ಚೇತು.
ಚೇತು ಬೇಡ. ಚೇ
Chichu
ಸ್ಕೂಲ್ಗೆ ಹೋಯ್ತೀಯಾ?
Mama
ಇಲ್ಲೋಡಿಲ್ಲಿ, ಸ್ಕೂಲ್ಗೆ ಹೋಗ್ತೀಯಾ?
ಏ ತಡಿ,
Eh?
ಸ್ಕೂಲ್ಗೆ ಹೋಯ್ತೀಯಾ? ಯಾಕೆ?
ಏನು ಬೇಕು ನಿಂಗೆ? ಏನು ಬೇಕು ನಿಂಗೆ? ಸ್ಕೂಲ್ಗೆ ಹೋಗಕ್ಕೆ ಏನು ಬೇಕು? ತಡಿ ಕೇಳಿಲಿ, ನಿಂಗೆ ಏನು ಬೇಕಪ್ಪ?
ಬ್ಯಾಗ್ ಬ್ಯಾಗ್ ಬೇಕು ಅವಳಿಗೆ.
Bagu bagu.
Slate ತಂದಿದ್ದೀವಿ.
bag ಬೇಕಾ? ಹೋಯ್ತೀಯಾ ಸ್ಕೂಲ್ಗೆ ಹೋಯ್ತೀಯಾ?
ಸ್ಕೂಲ್ಗೆ ಹೋಯ್ತೀಯಾ? ಬ್ಯಾಗ್ ಕೊಡ್ತೀನಿ ಹೋಯ್ತೀಯಾ? ಕೇಳಿಲ್ಲಿ ಬೊಟ್ಟು ಬೇಡ.
ಗೊತ್ತು.
ಸ್ಕೂಲ್ಗೆ ಹೋಯ್ತಿ? ಬ್ಯಾಗ್ ಕೊಡ್ತೀನಿ ಹೋಯ್ತೀಯಾ?
ನಾನು ಏನು ಮಾಡಕ್ ಹೋಗ್ತೀನಪ್ಪ?
Betul.
ಏನು ಮಾಡಕ್ ಹೋಗಿದ್ದೆ?
No.
ಪಾರ್ಲರ್ಗೆ ಹೋಗಿದ್ಲಾ?
ಹಿಂಗೆ ಹಂಗೆ ಮೇಕಪ್ ಮಾಡಕ್ ಹೋಗಿದ್ನಾ?
ಹೆಂಗಂಗೆ ಮಾಡಿಲ್ಲ ಅಮ್ಮ ಮೇಕಪ್ಪು? ಮೇಕ್ ಅದೆಲ್ಲ ಹಾಕಿದ್ಲಾ?
ಎಲ್ಲೆಲ್ಲಿಗೆ ಹಾಕದ್ ಮೇಕಪ್ಪು?
ಅಲ್ಲೆಲ್ಲ ಹಾಕ್ಬಿಟ್ಲಾ?
ಮತ್ತೆ ಇನ್ನೆಲ್ಲ ಹಾಕದ್ ಮೇಕಪ್ಪು?
ಕಣ್ಣು ಕಣ್ಣು ಗದ್ದ ಬಾಯಿ
ಅಲ್ಲೆಲ್ಲ ಹಾಕ್ತೀನಾ? ನಿನಗೆ ಹಾಕ್ಲಾ? ಇಲ್ಲ ಹಾಕ್ಲಾ ನಿನಗೆ?
Bye.
ಬೇಡ.
ನಾನು ಹಾಕೊಂಡಿದ್ದೀನಾ? ಚೆನ್ನಾಗೈತಾ?
Eh?
ಓ ಸೂಪರ್ ಸೂಪರ್.
ಹ್ಞೂ ಸೂಪರ್.
ತಿಂಡಿ ಚಿತ್ರಾನ್ನ ಮಾಡಿದ್ವಿ, ಎಲ್ಲ ತಿನ್ಕೊಂಡು ಹೆಬ್ಬೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನೈನ್ ಓ ಕ್ಲಾಕ್ ಅನ್ನಂಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇನ್ನೂ ಬಸ್ ಯಾವುದು ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ವಿ. ಅದೇ ಗ್ಯಾಪಲ್ಲೇ ನನ್ನ ಮಗಳು ಅವ್ರ ತಾತನ ಕರ್ಕೊಂಡೋಗಿ ಆಲೇ ಒಂದು ಟ್ರಿಪ್ ಐಸ್ ಕ್ರೀಮ್ ತೊಗೊಂಡು ಬರ್ತಾ ಇದ್ದಾಳೆ. ನಾವು ಕುಣಿಗಲ್ಗೆ ಹೋಗಿ ಮೈಸೂರು ಬಸ್ ಹತ್ತೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಹೆಬ್ಬೂರಲ್ಲೇ ಮೈಸೂರು ಬಸ್ ಸಿಕ್ತು. ಕುಣಿಗಲಲ್ಲೇ ಆಲ್ಮೋಸ್ಟ್ ಎಲ್ಲ ಇಳೀತಾರೆ ಅಂತ ಗೊತ್ತಿತ್ತು, ಹಾಗಾಗಿ ಬಸ್ ಹತ್ಕೊಂಡು ಬಂದ್ವಿ. ಕುಣಿಗಲ್ ಸೀಟ್ ಆಯಿತು ಮೂವರು. ನಾವು ಬಂದಿರೋದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ.
ಕುಣಿಗಲಿಂದ ಮೈ ಮೈಸೂರು ಬಸ್ ಹತ್ಕೊಂಡು ಮಲ್ಲನಕುಪ್ಪೆ ಅನ್ನೋ ಗೇಟ್ ಹತ್ರ ಇಳ್ಕೊಬೇಕು. ಅಲ್ಲಿಂದ ಆಟೋನೂ ಹೋಗುತ್ತೆ, ಬಸ್ಸು ಇದ್ದಾವೆ. ನಮಗೆ ಬಸ್ಸೇ ಸಿಕ್ತು, ಅಲ್ಲಿಂದ ಬಸ್ಸಲ್ಲಿ ಬಂದ್ವಿ. ಇಲ್ಲಿ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ ನಿಲ್ಲಿಸ್ತಾರೆ, ಅಲ್ಲಿಂದ ನಡ್ಕೊಂಡು ಬರಬೇಕು. ಬಸ್ಸಲ್ಲಿ ಬಂದರೆ, ಆಟೋದಲ್ಲಿ ಬಂದರೆ ಅಲ್ಲೇ ದೇವಸ್ಥಾನದ ಹತ್ರನೇ ನಿಲ್ಲಿಸ್ತಾರೆ. ಬಸ್ ಕೂಡ ಒಳಗಡೆ ಬಿಡ್ತಾರೆ, ಆದರೆ ನಾವು ಬಂದಿದ್ದ ಬಸ್ಸು ದೂರದಲ್ಲೇ ನಿಲ್ಲಿಸಿದ್ರು. ಅಲ್ಲಿಂದ ನಡ್ಕೊಂಡು ಬಂದ್ವಿ. ನಾನು ಇದು ಬರ್ತಾ ಇರೋದು ಸೆಕೆಂಡ್ ಟೈಮ್, ನಮ್ಮಪ್ಪ ನಮ್ಮಮ್ಮ ಬರ್ತಿರೋದು ಫಸ್ಟ್ ಟೈಮ್. ಭತ್ತ ದಾರಿಲಿ ಹಾಗೆ ಕಾಲು ತೊಳ್ಕೊಂಡು ಮುಂದೆ ಬಂದ್ವಿ. ಇದು ಎಂಟ್ರೆನ್ಸ್ ದೇವಸ್ಥಾನಕ್ಕೆ. ಇಲ್ಲಿಂದ ಲೆಫ್ಟ್ಗೆ ಕ್ಯೂ ಸಿಸ್ಟಮ್ ಇರುತ್ತೆ ದೇವ್ರ ದರ್ಶನ ಪಡೆಯೋಕ್ಕೆ. ಇಲ್ಲಿಂದ ಮುಂದೆ ಹೋಗಬೇಕು, ಅಲ್ಲೇ ಕಾಯಿ ಎಲ್ಲ ಚಿಚ್ಕೊಂಡು ಹೋಗ್ಬೇಕು. ನಮ್ಮಪ್ಪ ಕಾಯಿ ಚಿಚ್ಕೊಂಡು ಬರ್ತಿದ್ರು, ನಾನು ಮುಂದೆ ಹಾಗೆ ಬಂದೆ. ಲೈನಲ್ಲಿ ಹೋಗ್ತಾನೆ ಎರಡು ಮೂರು ದೇವಸ್ಥಾನ, ಚಿಕ್ಕ ಚಿಕ್ಕ ದೇವಸ್ಥಾನ ಕೂಡ ಕಾಣುತ್ತೆ. ಅಲ್ಲಿಗೂ ಕೂಡ ಹೋಗಿ ನಮಸ್ಕಾರ ಮಾಡ್ಕೊಂಡು ಮುಂದೆ ಬಂದ್ವಿ. ಈ ಕಾಯಿ ಕಟ್ಟಿರೋದು ಮುಂಚೆ ಬ್ಯಾಗೆಲ್ಲ ಇರಲಿಲ್ಲ, ಮುಂಚೆ ಕಾಯಿ ಬರೀ ಕಟ್ತಾ ಇದ್ದಿದ್ದು, ಈಗ ಬ್ಯಾಗ್ ಥರ ಮಾಡಿದ್ದಾರೆ. ಬಸವಣ್ಣನ ಸ್ಟ್ಯಾಚ್ಯೂ ಇದೆ, ಅದಕ್ಕೆ ಮೂರು ಪ್ರದಕ್ಷಿಣೆ ಹಾಕ್ಕೊಂಡು ಕಾಯಿ ಕಟ್ಟೋದು.
ಇದು ಹೋಗಿ ಬರ್ಬೇಕು ಅಂದ್ರೆ ಇನ್ನೂ ಐತಪ್ಪ.
ಲೈನಲ್ಲಿ ಹೋದ್ವಿ, ಆದರೆ ಆಗಲಿಲ್ಲ. ತುಂಬ ಜನ ಇದ್ದರು. ಮಗು ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತು. ಇನ್ನು ಲೇಟ್ ಆಗುತ್ತೆ ಅಂತ ಅಲ್ಲಿರೋರು ಕೂಡ ಎಲ್ಲ ವಾಪಸ್ ಬರ್ತಾಯಿದ್ರು. ನಾವು ಕೂಡ ವಾಪಸ್ ಬಂದ್ವಿ. ಹಿಂದೆ ಮಗುಗೆ ಪರ್ಮಿಷನ್ ತೊಗೊಂಡು ಬಿಡ್ತಾರೆ. ಅಲ್ಗೋಗಿ ಅಲ್ಗೋಗಿ ದರ್ಶನ ಎಲ್ಲ ಮಾಡಿಕೊಂಡು ನಮ್ಮಮ್ಮ ದುಡ್ಡು ಹಾಕ್ತೀನಿ ದೇವರಿಗೆ ಅಂತ ಹರಕೆ ಮಾಡ್ಕೊಂಡಿದ್ರು. ಆ ದುಡ್ಡನ್ನು ಕೂಡ ನಾನೇ ಹಾಕ್ಬಿಟ್ಟು ಬಂದೆ. ದೇವ್ರ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆದರೆ ಜಾಸ್ತಿ ರಶ್ ಇರೋದ್ರಿಂದ ಏನು ನೋಡೋಕೆ ಬಿಡಲಿಲ್ಲ, ಕಳಿಸ್ತಾ ಇದ್ದರು. ಎಲ್ಲ ಮುಗಿಸ್ಕೊಂಡು
ಮಕ್ಕಳನ್ನ ಮುಂದೆ ಬಿಟ್ಕೊಂಡು ಮಕ್ಕಳು ತೋರಿಸ್ಕೊಂಡು ನೀವು ಕೂಡ ಹೋಗ್ಬೇಕು. ಮ್ಯೂಸಿಯಂ ದೇವಸ್ಥಾನ ಮಾಡಿದ್ರೆ ಕೆಲಸ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ.
ಒಳಗಡೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ಕೂಡ ಪೂಜೆ ಮಾಡಲಿಲ್ಲ, ನೀವೇ ಈಚೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಎಲ್ಲಿಲ್ಲೂ ಕೂಡ ಪೂಜೆ ಮಾಡಲಿಲ್ಲ. ಈ ಕೆಳಗಡೆ ಒಂದು ವಿಗ್ರಹ ಇಟ್ಟಿದ್ದಾರೆ, ಅಲ್ಲಿ ಪೂಜೆ ಮಾಡ್ಕೊಂಡು ಬಂದ್ವಿ.
ಕೌಂಟ್ರಲ್ಲಿ ಬರ್ಕೊಳ್ಳಿ. ಪ್ರಸಾದ, ಕೊಬ್ಬರಿ ಮಿಠಾಯಿ, ರಜೆ ಪ್ರಸಾದ, ಬೋಟೆಗಳು, ಸ್ವೀಟ್ ಏನು ಸಾಲ ಪಡ್ಕೊಳ್ಳಿ. ಅನ್ನದಾಸೋಹದಲ್ಲಿ ಊಟದ ವ್ಯವಸ್ಥೆ ಇದೆ. ಊಟ ಮಾಡಿ, ನೀವು ಊಟ ಮಾಡಿ, ಮಕ್ಕಳು ಊಟ ಮಾಡಿಸಿ. ಕುಂಕುಮ ಅರ್ಚನೆ ಇದ್ದಾರೆ, ಅರ್ಚನೆ ಮಾಡಿಸೋದು ಕೂಡ ಮಾಡ್ಬೋದು. ದರ್ಶನ ಕೊಡ್ತಾರಲ್ಲ, ಬಲಭಾಗದಲ್ಲಿ ದರ್ಶನ ಪಡ್ಕೊಳ್ಳೋದು. ಬಟ್ಟೆಗೆ ಸೀರೆ ಕೊಡುವಂಥವ್ರಿಗೆ ಯಾವುದೇ ಹಣ ಕೊಡೋಂಗಿಲ್ಲ, ಪ್ರಸಾದ ಸಿಗುತ್ತೆ.
ನಾವು ಹೋಗಿದ್ದು ಮಂಗಳವಾರ. ಆ ದಿನ ತುಂಬ ರಶ್ ಇತ್ತು. ಹೋಗೋರು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಡೇಗಳಲ್ಲಿ ಹಾಲಿಡೇಸ್ ಕೂಡ ಇದೆ, ಹಾಗಾಗಿ ತುಂಬ ಜನ ಬರ್ತಿದ್ದಾರೆ. ಹೋಗೋರು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ರೀಲ್ಸಿಗೆ ಬೇಕಾದರೂ ವೀಡಿಯೋನು ಮಾಡಿಕೊಡ್ತಾರೆ. ಎಪ್ಪತ್ತು ರೂಪಾಯಿ ಏನೋ ಬಿಲ್ ಮಾಡಿದ್ರು ಅವರು.
ಅಲ್ಲಿ ಬಸವಣ್ಣ ಕೂಡ ಇದೆ. ಅಲ್ಲಿ ಪಾದ ಕೇಳೋರು ಕೇಳ್ತಾ ಇದ್ರು. ನಾವು ಬಂದ್ಬಿಟ್ವಿ, ನಮಸ್ಕಾರ ಮಾಡಿಕೊಂಡು ದರ್ಶನ ಪಡ್ಕೊಂಡು ಬಂದ್ವಿ. ಹಾಗೆ ಒಂದು ವಿಡಿಯೋ ಕೂಡ, ರೀಲ್ಸ್ ಕೂಡ ಮಾಡಿಕೊಂಡು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಹೊರಟಿದ್ದು ನಾವು ಊಟದ ಕಡೆ. ಎರಡು ಗಂಟೆ ಆಗಿತ್ತು ಅನಿಸುತ್ತೆ ಸುಮಾರು. ಅಲ್ಲಿಂದ ಊಟಕ್ಕೆ ಹೊರಟ್ವಿ. ಅಲ್ಲೂ ಕೂಡ ತುಂಬ ರಶ್ ಇತ್ತು. ನಾವು ಮುಂಚೆ ಬಂದಾಗ ಚಿಕ್ಕದಾಗಿತ್ತು ಹಾಲು, ಊಟದ ಹಾಲು. ಈಗ ಹಿಂದೆ ದೊಡ್ಡದಾಗಿ ಮಾಡಿದ್ದಾರೆ. ನಾವು ಮುಂಚೆ ಬಂದಿದ್ದಕ್ಕೂ ಈಗ ಬಂದಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಮಧ್ಯಾಹ್ನದ ಊಟಕ್ಕೆ ಪಾಯಸ, ಅನ್ನ, ಸಾಂಬಾರು, ಮಜ್ಜಿಗೆ, ರಸಂ ಮಾಡಿದರು. ಅಲ್ಲಿಂದ ಊಟ ಮಾಡ್ಕೊಂಡು ಬಂದ್ವಿ. ಹಾಗೆ ಲಾಸ್ಟಲ್ಲಿ ಬರ್ತಾ ಫ್ಯಾಮಿಲಿ ಪಿಕ್ಚರೆಲ್ಲ ತೊಗೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.